ಅತ್ತಿಬೆಲೆ ಅತ್ತಿಬೆಲೆ ಚೆಕ್ ಪೋಸ್ಟ್ ಏನು ಕರ್ನಾಟಕ ರಾಜ್ಯದಲ್ಲಿ ಒಂದು ಐದು ಡಿವಿಷನ್ ಇದಾವೆ ಈ ತರ ಚೆಕ್ ಪೋಸ್ಟ್ಗಳು. ಬೆಂಗಳೂರು, ಶಿವಮೊಗ್ಗ, ಮೈಸೂರು, ಇನ್ನೊಂದು ಯಾವ್ದು ಬಿಜಾಪುರ, ಬೆಳಗಾಮು. ಇವತ್ತು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳು ಹಣ ಇಲ್ಲಿ ಏನು ಬ್ಲಾಕ್ ಮನಿ ಇಲ್ಲಿ ಕ್ರಿಯೇಟ್ ಆಗ್ತಾ ಇದೆ. ಒಂದಷ್ಟು ಜನ ಇಲ್ಲಿ ದಂಧೆ ನಡೀತಾ ಇದ್ದಾರೆ ಅಂತ ಹೇಳಿ ಇಲ್ಲಿನ ಲಾರಿ ಡ್ರೈವರ್ಗಳು ನಮ್ಮ ಗಮನಕ್ಕೆ ತಗೊಂಡ್ಬಂದಿದ್ರು. ಸೊ ಹಾಗಾಗಿ ಕೆಲವರು ಹತ್ತಾರು ಜನ ಲಾರಿ ಡ್ರೈವರ್ಗಳು ಇವತ್ತು ಜೊತೆ ಇದ್ದಾರೆ.
ಅದು ತಗೊಳ್ಳಿ, ಡಾಕ್ಯುಮೆಂಟ್ಸ್ ತಗೊಳ್ಳಿ.
ನಾವು ಇವತ್ತು ಲಾರಿ ಡ್ರೈವರ್ ರೀತಿನಲ್ಲಿ ಇಲ್ಲಿ ಬಂದಾಗ ಇಲ್ಲೊಬ್ಬ ಕುತ್ಕೊಂಡಿದ್ದ, ಅವ್ನು ಕೇಳ್ತಾನೆ ಐನೂರು ರೂಪಾಯಿ ಕೊಡು ಅಂತ. ನಾನು ಅವನಿಗೆ ಮುನ್ನೂರು ರೂಪಾಯಿ ಕೊಟ್ರೆ, ಇಲ್ಲ ಇಲ್ಲ ಮುನ್ನೂರು ರೂಪಾಯಿ ಬೇಡ, ಮುನ್ನೂರು ರೂಪಾಯಿ ಇಲ್ಲ ಐನೂರು ರೂಪಾಯಿ ಕೊಡು ಅಂತ ಹೇಳಿದ್ರೆ, ರೆಸಿಪ್ಟ್ ಕೊಡು ಅಂತ ಹೇಳಿದಕ್ಕೆ ರೆಸಿಪ್ಟ್ ಇಲ್ಲ, ಮುನ್ನೂರು ರೂಪಾಯಿ ರೆಸಿಪ್ಟ್ ಬರ್ತೇನೋ ಐನೂರು ರೂಪಾಯಿ ರೆಸಿಪ್ಟ್ ಬರುತ್ತೆ. ಇಲ್ಲೊಬ್ರು ಯೋಗೇಶು ನೋಡಿ, ಅವರು ಆರ್ ಟಿ ಒ ಇನ್ಸ್ಪೆಕ್ಟರ್ ಅಂತೆ.
ಹೌದು
ಅವ್ರು ಬಹುಶಃ ಯಾವ್ದೋ ಕೋಟಾದಲ್ಲಿ ಬಂದ್ಬಿಟ್ಟಿದ್ದಾರೆ ಅಂತ ಕಾಣುತ್ತೆ. ಕೋಟಾದಲ್ಲಿ ಬಂದು ಇಲ್ಲಿ ವಸೂಲಿ ಮಾಡಕ್ ನಿಂತ್ಬಿಟ್ಟಿದ್ದಾರೆ ಪಾಪ ಒಬ್ಬನ ಇಟ್ಕೊಂಡು. ಬೇಜಾನ್ ವಸೂಲಿ ಅವ್ರಿಗೆ ಬೇಕಾ ಅಲ್ಲ, ನಮ್ಗೆ ಲಾಕ್ ಮಾಡ್ಕೊಂಡ್ರಲ್ಲ,
ಇಲ್ಲಿಂದ ವಾಚ್ಮನ್ ಹೇಳ್ತಾನೆ, ಹೋಗೋ ಗಾಡಿಗಳೆಲ್ಲ ಅಲ್ಲಿ
ಹೌದು
ನಮ್ಗೆ ಲಿಟ್ರಲಿ ಡೋರ್ ನ ಲಾಕ್ ಮಾಡ್ಕೊಂಡು ಬಂಧಿಸಿ, ಏ ಲಾಕ್ ಮಾಡು ಅಂತ ಹೆಣ್ಮಕ್ಳು ಎಲ್ಲಿ ಪೊಲೀಸ್ ಹೆಣ್ಮಕ್ಳು ಹಾ ಬಂದ್ಬಿಟ್ಟು ನಮ್ಮನ್ನ ಲಾಕ್ ಮಾಡ್ಕೊಂಡು ಏ ಒಬ್ರು ಇಬ್ರು ಬಂದ್ರೆ ಜಡ್ಕೊಡೋದೆ, ಇವ್ರು ಗುಂಬಿಡೋದೆ.
ಹೌದು ಎಲ್ಲದು
ಅಲ್ಲಿರೋ ಗಾಡಿಗಳೆಲ್ಲ ಕಳ್ಸ್ರಿ ಕಳ್ಸ್ರಿ ಅಂತ ಇವನು ಇಲ್ಲಿಂದ ಮೆಸೇಜ್
ಅಲ್ಲ ಸ್ವಾಮಿ, ಲಾಸ್ಟ್ ಟೈಮ್ ಬಂದು ನಿಮ್ಗೆಲ್ಲ ಹೇಳ್ಬಿಟ್ಟು ಹೋಗಿದ್ರಲ್ಲ ನಮ್ಮ ಅಧ್ಯಕ್ಷರು, ಮತ್ತೆ ಕಂಟಿನ್ಯೂ ಮಾಡ್ತಿರಲ್ಲ ಇದನ್ನೇ.
ಅವ್ರಿಗೆ
ಮೆಸೇಜ್
ಇವತ್ತು ನೋಡ್ಬೇಕು ರಾಜ್ಯದ ಜನರು, ರಾಜ್ಯದ ಜನರು.
ಸಮಾಧಾನ. ಏ ಆಶಿಮ್ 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 ಆಶಿಮ್, ಸಮಾಧಾನ ಸಮಾಧಾನ. ನಾವು
ರೌಡಿಸಮ್ ಇಲ್ಲ, ರೌಡಿಸಮ್ ಮಾಡ್ತಾ ಇಲ್ಲ ಬನ್ರಿ.
ಯಾಕೆ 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 ಪಬ್ಲಿಕ್ ಜಾಗ ಇದು, ಯಾರು ಗಲಾಟೆ ಮಾಡ್ತಿಲ್ಲ ನೋಡಿ, ಗಲಾಟೆ ಮಾಡ್ತಾರೆ ಇವರು ನೋಡಿ, ಹೊಡಿತಾರೆ ನೋಡಿ. ಏ ಬೇಡ ಬೇಡ, ದಿಲೀಪ್ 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 ನೋಡಿ, ಮಹೇಶ್ ಏನು ಮಾಡಬೇಡಿ, ಮಹೇಶ್ ಏನು ಮಾಡಬೇಡಿ, ಏನು ಮಾಡಬೇಡಿ. ಏಯ್ ಏ ಮಾಡ್ಬೇಡಿ, ಮುಟ್ಬೇಡಿ ಮುಟ್ಬೇಡಿ, ಏನು ಮುಟ್ಬೇಡಿ. ಏ ಕ್ಯಾಮ್ರಾ ಕ್ಯಾಮ್ರಾ ತೆಗೀರಿ ತೆಗೀರಿ, ಕ್ಯಾಮ್ರಾ ತೆಗೀರಿ. ಇಲ್ಲಿ ನೋಡಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಯಾರು ಇವರು? ದಲ್ಲಾಳಿನೋ ದಲ್ಲಾಳಿನೋ ಆರ್ ಟಿ ಒ ಗೊತ್ತಿಲ್ಲ, ಹೊಡೆದಾಡಕ್ ಬಂದಿದಾರ, ಹೊಡೆದಾಡಕ್ ಬಂದಿದಾರ. ಯಾವ ಇವನು ದಲ್ಲಾಳಿನೋ ಅಲ್ಲಿ ಆರ್ ಟಿ ಒ ಗೊತ್ತಿಲ್ಲ, ಇವನು ಹೊಡೆದಾಡಕ್ ಬರ್ತಾ ಇದ್ದಾನೆ, ಹೊಡೆದಾಡಕ್ ಬರ್ತಾ ಇದ್ದಾನೆ ಒಂದ್ ಕಡೆ. ಆ ನೋಡಿ ಯಾವ ಯಾವ ಭಾಷೆಗಳನ್ನು ಉಪಯೋಗಿಸ್ತಾ ಇದ್ದಾರೆ. ಬನ್ನಿ ಬನ್ನಿ ಮಹೇಶ್ ಬನ್ನಿ, ಇವ್ರ ಬಂಡವಾಳ ಗೊತ್ತಾಗಿದೆ ಇವಾಗ. ಹಾ ಬರ್ತಾರೆ ಪೊಲೀಸ್.
ಕಾಲ್ ಮಾಡಿ, ಕಾಲ್ ಮಾಡಿ, ಪೊಲೀಸ್ ಕರೀರಿ, ಪೊಲೀಸ್ ಕರೀರಿ, ಪೊಲೀಸ್ ಕರೀರಿ, ಪೊಲೀಸ್ ಕರೀರಿ, ಪೊಲೀಸ್ ಕರೀರಿ. ಏ ಪೊಲೀಸ್ ಕರೀರಪ್ಪ, ಕರಿ, ಕಾಲ್ ಮಾಡಪ್ಪ. ಹೊಡಿ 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 ಹೊಡಿಯಪ್ಪ ನೀನು, ನಾವು ಹೊಡ್ಕೊಳಕ್ ಹಿಡಿದೀವಿ. ಹೊಡಿ. ಆ ಆ.